Hosanagara Kolluru 1. Ambara Gudda ಇಲ್ಲ, ಇದರಲ್ಲಿ ಎಷ್ಟು ದೂರ ಇತ್ತ?
ಬೈಕಲ್ಲಿ ಹೋಗುತ್ತೆ, ಬೈಕ್ ಹೋಗಲ್ಲ.
ಬೈಕ್ ಹೊತ್ಲ್ಯಾ?
ಅಲ್ಲಿಟ್ಟು ನಿಮ್ಗೆ ಇಲ್ಲಿ ಎಲ್ಲಿ ದಾರಿ ಸಿಗುತ್ತೆ? ಕಾಡು. ಕಳೆದ ವರ್ಷ ಒಬ್ಬರು ಬೇಸಿಗೆಯಲ್ಲಿ ಅವ್ರಿಗೆ ಏನೋ ಮಿಸ್ ಆತೋ ಏನೋ ದಾರಿ ಗೊತ್ತಿಲ್ಲದೆ ತಿರುಗಿ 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 ಸುಮಾರು 9 ಗಂಟೆ ರಾತ್ರಿಯಲ್ಲಿ ಬಂದು ಅವರು ಬೈಕ್ ಅಲ್ಲಿಟ್ಟಿದ್ದಾರೆ ಸ್ಲ್ಯಾಬ್ ಮನೆ ಹತ್ರ ಹೋಗಿದ್ದಾರೆ, ಕಪ್ಪಾಗೈತೆ, ಅಲ್ಲಿ ದಾರಿ ಸಿಗುತ್ತೆ.
ಹಾಂ ಹಾಂ, ಓಹೋ,
ತಿರುಗಿ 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 ಮೊಬೈಲ್ ಟಾರ್ಚ್ ಇತ್ತು, ಅದ್ರಾಗ ಬಂದರು. ಕಡೆಗೆ ನಮ್ಮನೆ ಬಂದರು. ನಾವು ಇಲ್ಲಿಂದ ನಡ್ಕೊಂಡು ಸ್ಲ್ಯಾಬ್ ಮನೆಗೆ ಹೋಗಿ ಎಲ್ಲೇ ಹೋದರೂ ನೀವು ಲೆಫ್ಟಿಗೆ ಹೋಗ್ಬೇಕು ಬಿಟ್ರೆ ಇಲ್ಲಿಂದ ಆದರೆ ನಿಮ್ಮ ಹತ್ರ ಸಾಧ್ಯನೇ.
ಹಾಂ, ಸರಿ. ಹೌದಾ? ಅಲ್ಲಿ ಪಾಸ್ ಆತ್ತ ಕಣ. ಆಗ ಫಾಗ್.
ತುತ್ತ ತುದಿಯನ್ನ ತಲುಪಿದ್ದೇವೆ. ಸ್ವರ್ಗ ಅಂದ್ರೆ ಹೀಗೆ ಇರುತ್ತೇನೋ ಅಲ್ವಾ? ಮೇಲ್ಗಡೆ ಬಂದ್ರೆ ಇಲ್ಲೊಂದು ದೇವಸ್ಥಾನವನ್ನ ನೋಡ್ಬೋದು.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ನನ್ನೆಲ್ಲ ಪ್ರೀತಿಯ ಗುರುಗಳಿಗೂ ನಿಮ್ಮ ಶಿಷ್ಯ ಸ್ಕೂಟ್ರಿಸ್ಟ್ ಮಾಡೋ ನಮಸ್ಕಾರಗಳು. ಅದೆಷ್ಟೋ ಅದ್ಭುತ ವಿಸ್ಮಯಗಳನ್ನು ಬಚ್ಚಿಟ್ಟುಕೊಂಡಿರುವ ಪಶ್ಚಿಮ ಘಾಟಿಯ ಕಡೆಗೆ ನಾನಿವತ್ತು ಪ್ರಯಾಣವನ್ನು ಬೆಳೆಸ್ತಾ ಇದ್ದೀನಿ. kolluru ದೇವಸ್ಥಾನದಿಂದ ಕೇವಲ 20 ಕಿಲೋಮೀಟರ್ ದೂರವಿರುವ ಈ ಅದ್ಭುತ ಸ್ಥಳವಾದ ಅಂಬರಗುಡ್ಡವನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಜಾಗಕ್ಕೆ ಹೋಗೋದಕ್ಕೆ ಲೊಕೇಶನ್ ಕೂಡ ಸಿಗಲ್ಲ ಹಾಗೂ ಆ ಜಾಗದಲ್ಲಿ ನೆಟ್ವರ್ಕ್ ಕೂಡ ಇಲ್ಲ. ಹಾಗಾದರೆ ಈ ಜಾಗಕ್ಕೆ ಹೇಗೆ ಹೋಗೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. kolluru ಘಾಟನ್ನು ದಾಟಿ ಒಂದು 10 ಕಿಲೋಮೀಟರ್ ಮುಂದೆ ಬಂದ ಮೇಲೆ ನಾಗುಡಿ ಚೆಕ್ ಪೋಸ್ಟ್ ಸಿಗುತ್ತೆ. ಆ ಕಡೆ ನಾನು ಬಂದಿರೋದು ಕೊಲ್ಲೂರಿಂದ. ಇಲ್ಲೊಂದು ಚೆಕ್ ಪೋಸ್ಟ್ ಸಿಗುತ್ತೆ, ಅಲ್ಲಿಂದ ಈ ಕಡೆ ಒಳಗಡೆ ತಗೋಬೇಕು ಸಿಗಂದೂರಿಗೆ ಹೋಗೋ ರೋಡ್ಗೆ. ಇಲ್ಲಿ ನೋಡ್ಬೋದು ಸಿಗಂದೂರು ಅಂತ 36 ಕಿಲೋಮೀಟರ್ ಅಂತ ಹಾಕಿದೆ. ಇದ್ರ ಒಳಗಡೆಯಿಂದ ಹೋಗಬೇಕು. ಈ ಕಡೆ ಹೋದರೆ ನಿಟ್ಟೂರ್ಗೆ ಹೋಗುತ್ತೆ. ಅಲ್ಲಿಂದ ಒಂದು 5 ಕಿಲೋಮೀಟರ್ ಬಂದಮೇಲೆ ನೀವೇ ನೋಡ್ತಿದ್ದೀರಾ ನಾನು ಆ ಕಡೆಯಿಂದ ಬಂದಿರೋದು. ಈ ಕಡೆ ಬಂದರೆ ಎರಡು ದಾರಿ ಸಿಗುತ್ತೆ. ನಾವು ಹೋಗ್ಬೇಕಾಗಿರೋದು ಅಲ್ಲಿ. ಈ ಕಡೆ ಹೋದರೆ ಸಿಗಂದೂರಿಗೆ ಹೋಗುತ್ತೆ.
Ambara Gudda ಅಲ್ಲಿ ಕಾಣ್ತಾ ಇದೆಯಲ್ಲ, ಆ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ಹೋಗೋಣ. ಆ ಜರಿ ಎಂತ ಮಾಡಿದೆ? ಜರಿ ಅಲ್ಲೇ ತಕ ಹೆಂಗೆ ಚೂರು ಅದನ್ನ ಒಂದು ಚೆಂಡೆ ಇದ್ದಂಗೆ ಹಿಡ್ಕೊ.
ಇದೇ ದಾರಿಲಿ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರ್ತೀವಿ. ಆದರೆ ಮುಂದೆ ಹೋದ್ಮೇಲೆ ಗೊತ್ತಾಯಿತು ನಾವು ಬಂದಿರೋ ದಾರಿ ತಪ್ಪಾಗಿತ್ತು.
ಇಲ್ಲಿ ಅಂಬರಗುಡ್ಡೆ ರೋಡ್ ಇದೆಯಾ? ಅಂಬರಗುಡ್ಡೆ, ಅಂಬರಗುಡ್ಡೆ ಇದಲ್ದ? ಇದೆಲ್ಲಿ ಹೊತ್ತ? ಇದು ಮನೆಗೆ ಹೊತ್ತಾ? ಅಲ್ಲಾರು ಹೊತ್ತಾ? ಹಾಂ ಸರಿ. ಅಲ್ಲ, ಅಲ್ಲಿ ಹಿಂದೆ ಹೋಯ್ತಲ್ಲ.
ಓ, ಇಲ್ಲ ಆದರೆ ನಡ್ಕೊಂಡು ಹೋಗ್ಬೋದು. ನಾವು ಆವಾಗ ಆ ರೋಡಿಂದ ಬಂದು ಈ ರೋಡಲ್ಲಿ ಫುಲ್ ಮುಂದಕ್ಕೆ ಹೋಗ್ಬಿಟ್ಟಿದ್ವಿ. ಇಲ್ಲೊಂದು ಅಂಗನವಾಡಿ ಸಿಗುತ್ತೆ, ಅದರಿಂದ ಒಳಗಡೆ ತಗೋಬೇಕು. ಆ ರೋಡಲ್ಲಿ ಹೋಗ್ಬೇಕಿತ್ತು ಆ್ಯಕ್ಚುಲಿ. ಬನ್ನಿ ಹೋಗೋಣ. ಹಾಂ, ಬರ್ತಾ.
ಆ ದಾರಿ ತಪ್ಪಾಗಿತ್ತು ಅಂತ ಈ ದಾರಿಲಿ ಹೋಗೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೆ ಮುಂದೆ ಹೋದ್ಮೇಲೆ
ಓಯ್, ambara gudda ಇಲ್ಲ ಇದರಲ್ಲಿ ಎಷ್ಟು ದೂರ ಇತ್ತ?
ಬೈಕಲ್ಲಿ ಹೋಗುತ್ತೆ, ಬೈಕ್ ಹೋಗಲ್ಲ,
ಬೈಕ್ ಹೊತ್ಲ್ಯಾ? ಇಟ್ಟಿಗೆ ನಡ್ಕೋಯ್ಕತ್ತ?
ಇಲ್ಲಿಂದನೇ ನಡ್ಕೋಬೇಕು ಅಲ್ಲಿಂದ. ಅಂದ್ರೆ ಇಷ್ಟು ಈ ಲೇಟಾಗಿ ಬಂದು ಅಲ್ಲಿ ಮೇಲೆ ಎಲ್ಲಿ ಹೋಗ್ತೀರಿ ಈಗ?
ಲೇಟ್ ಆತು ಅಂದ್ರೆ
ಭಾಳ ಲೇಟ್.
ಎಷ್ಟೊತ್ತು ಬೇಕತ್ ಮೇಲೆ ನಡ್ಕೋಕೆ?
ಸುಮಾರು 1-1.25 ಗಂಟೆ ಬೇಕು ದಾರಿ ನೋಡ್ದರೆ ಇದ್ರು.
ಹೌದಾ?
ಗಂಟೆಗೆ 4.15.
ಎಂತ ಮಾಡೋ ಮಾರ್ರೆ.
ಅದು ಬೈಕು ಇಲ್ಲೇ ಇಡ್ಬೇಕು ಮೇಲೆ.
ಹಾಂ,
ಇಲ್ಲ ಇಲ್ಲ ಸ್ಟೆಪ್ ಐತೆ ಇಲ್ಲಿಗೆ.
ಇಲ್ಲಿಗೆಂಡ?
ಹಾಂ, ಇಲ್ಲೇ ಈ ಇದರಿಂದ ಈ ಅಪ್ಪಿಂದ ಕೆಳಗಡೆ ಒಂದು ಲೆವೆಲ್ ಜಾಗ ಇದೆ, ಅಲ್ಲಿಟ್ಟರೆ ಅಲ್ಲಿಟ್ಟು ನಿಮ್ಗೆ ಇಲ್ಲಿ ಎಲ್ಲಿ ದಾರಿ ಸಿಗುತ್ತೆ?
ಹಾಂ ಹಾಂ, ಕಾಡಲ್ಲಿ ಹೋಯ್ಕಾ?
ಕಾಡಲ್ಲೇ ಹೋಗ್ಬೇಕು ನಿಮ್ಗೆ, ಇಲ್ಲಾಂದ್ರೆ ದಾರಿ ಸಿಗಲ್ಲ. ಇಲ್ಲ ಅಂದ್ರೆ ನೀವು ಮುರಳಿ ಈ ಅಂಗಡಿಲಿ ಒಂದು ಅಪ್ಪು ಹತ್ತೈತೆ,
ಹಾಂ, ಅಲ್ಲಿಂದ ಮುಂದೆ ವಾಪಸ್ ಬಂದು ನಾವು ಅವ್ರು ಬೈಕ್ ಹೋಗಿ ಇಲ್ಲಿ ಬನ್ನಿ ಅಂತ ಹೇಳ್ರ.
ಆ ಇಲ್ಲೇ ಇಲ್ಲ. ಅಲ್ಲಿ ಹೋದರೆ ಅಲ್ಲೊಂದು ರೋಡ್ ಇದೆ, ಅಲ್ಲೊಂದು ಸ್ಲ್ಯಾಬ್ ಮನೆ ಐತೆ.
ಹಾಂ ಹಾಂ ಹಾಂ
ಆ ಸ್ಲ್ಯಾಬ್ ಮನೆ ಹತ್ರ ಬೈಕ್ ಇಟ್ಟರೆ ಆ ರೋಡಲ್ಲೇ ಹೋದರೆ ನಿಮ್ಗೆ ಅದು ಭಾಳ ಈಸಿ. ಅದು ಇಲ್ಲಾದ್ರೆ ಈ ಖಾನ ಒಳಗೆ ತಿರುಗಿ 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 ಹೋಗ್ಬೇಕು.
ಹಾಂ
ಅಲ್ಲಿ ಹೋದ್ರೆ ಅದು ಅಂದರೆ ಇನ್ನೊಂದು
ಹಾಂ
ಅಂಗನವಾಡಿಯಿಂದ ಹೀಗೊಂದು ಹೋಯ್ತಲ್ಲ,
ಹಾಂ ಮೇಲೆ ಹೋಗಿದೆಯಲ್ಲ ಮಣ್ಣು ರೋಡು,
ಹಾಂ, ಅದರಲ್ಲೇ ಹೋಗಿ ವಾಪಸ್ ಬಂದು ನಾವು ಅಲ್ಲೊಬ್ರ ಹತ್ರ ಕೇಳ್ತಾ
ಮಣ್ ರೋಡ್ ಅಲ್ಲ ಅದಲ್ಲ.
ಮಣ್ಣು ರೋಡು
ಅಂಗನವಾಡಿಯಿಂದ ಈಚಿಂದೊಂದು ಮಣ್ ರೋಡ್ ಹೋಯ್ತಲ್ಲ,
ಮಣ್ ರೋಡೆಲ್ಲ.
ಒಂದು ಅಂಗನವಾಡಿಯಿಂದ ಹಿಂದ್ಗಡೆಗೆ ಮಣ್ಣು ರೋಡ್ ಹೋಗೈತೆ,
ನೀ ವಿಡಿಯೋ ಮಾಡ್ತೀಯಲ್ಲ,
ಹಾಂ ಹಾಂ,
ಒಂದು ಸಿಮೆಂಟ್ ರೋಡು ಸ್ಟ್ರೈಟ್ ಹೋದ, ಸ್ಟ್ರೈಟ್ ಹೋದ್ರೆ ಅಲ್ಲಿ ಹೋದ್ರೆ ಅಲ್ಲಿಗೆ ಎಂಡ್ ಅದು, ಅಲ್ಲಿಗೆ ಎಂಡ್
ಸ್ಟ್ರೈಟ್ ಹೋಯ್ತು. ನಾವು ಸ್ಟ್ರೈಟ್ ಹಂಗೆ ಹೋದ್ದು, ಆಚೆಗೆ ಇನ್ನೊಂದು ಆಚೆಗೆ ಒಂದು ರೋಡ್ ಹೋಯ್ತು.
ಹೌದಾ?
ಆ ಮಣ್ಣು ರೋಡು.
ಹಾಂ
ಅಲ್ಲಿ ಹೋದರೂ ಅಲ್ಲೊಂದು ಸ್ಲ್ಯಾಬ್ ಮನೆ ಸಿಗುತ್ತೆ ಲಾಸ್ಟ್ ಎಂಡಲ್ಲಿ, ಕೇರಿ ಎಲ್ಲ ಸಿಗ್ತವೆ.
ಹಾಂ ಹಾಂ,
ಎಲ್ಲೇ ಹೋದರೂ ನೀವು ಲೆಫ್ಟಿಗೆ ಹೋಗ್ಬೇಕು.
ಲೆಫ್ಟಿಗೆ.
ಹಾಂ, ಇಲ್ಲಿ ಹೋದ್ರೆ ಅಂಗನವಾಡಿ ಬಿಡೋದಕ್ಕೆ ಏನು ಕ್ರಾಸ್ ಆಗ್ತದೆ, ಅಲ್ಲಿಂದ ಹೋದ್ರೆ ಲೆಫ್ಟಿಗೆ ಹೋಗ್ಬೇಕು, ಬಿಟ್ಟರೆ ರೈಟಿಗೆ ಹೋಗೋದು ಎಲ್ಲೂ ಇಲ್ಲ.
ಹಾಂ ಹಾಂ
ಲೆಫ್ಟಿಗೆ ಲಾಸ್ಟ್ ಎಂಡ್ ಆಗುತ್ತೆ ರೋಡು.
ಹಾಂ
ಹ್ಞೂ
ಅಲ್ಲೊಂದು ಸ್ಲ್ಯಾಬ್ ಮನೆ ಇದೆ ಬಲಗಡೆ, ರೈಟಿಗಿದೆ.
ಹಾಂ, ರೈಟಿಗೆ.
ನೀವು ಇಲ್ಲಿ ಅಂಗನವಾಡಿ ಬಿಡೋದಾಗ ಎಲ್ಲೇ ಕ್ರಾಸ್ ಆದರೂ ಲೆಫ್ಟಿಗೆ ಹೋಗ್ಬೇಕು, ಬಿಟ್ಟರೆ ರೈಟಿಗೆ ಹೋಗೋದಿಲ್ಲ.
ಹಾಂ ಹಾಂ, ಸರಿ.
ಬಿಟ್ಟರೆ ಇಲ್ಲಿಂದ ಆದರೆ ಮಾತ್ರ ಸಾಧ್ಯನೇ.
ಹೌದಾ?
ಕಳೆದ ವರ್ಷ ಒಬ್ಬರು ಬೇಸಿಗೆಯಲ್ಲಿ ಅವ್ರಿಗೆ ಏನೋ ಮಿಸ್ ಆತೋ ಏನೋ ದಾರಿ ಗೊತ್ತಿಲ್ಲದೆ ತಿರುಗಿ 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 ಸುಮಾರು 9 ಗಂಟೆ ರಾತ್ರಿಯಲ್ಲಿ ಬಂದು, ಹಾಂ 8 ಗಂಟೆ ಊಟ ಮಾಡಿ ಕೂತಿದ್ದೆ.
ಹಾಂ ಹಾಂ ಹಾಂ
ಅವರು ಊರು ಇಲ್ಲೇ ಹೇಳಿದ್ರು, ಅವ್ರು ಇಲ್ಲಿಯಾರಲ್ಲ, ಕುಂದಾಪುರ ಇದು K19 registration.
Mangaluru ಸಂಘದ.
ಹಾಂ, ಅಂದ್ರೆ ಅವರು ಇಲ್ಲಿ ನಲ್ಲಿಬೀಳು ಹತ್ತಿರ, ಇಲ್ಲೇ ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ದೂರದ ಒಂದು ಊರು ಹೇಳೋರು.
ಹಾಂ ಹಾಂ ಹಾಂ
ನಂಗೆ ಅವರು ನಂಗೆ ಆ ಊರು ಗೊತ್ತು ಅಂದೆ. ಯಾರ ಹೆಸರು? ಅಲ್ಲಿ ಮಂಜಪ್ಪ ಅಂತ ಇದ್ದಾರೆ ಗೊತ್ತಾ? ಹಾಂ, ಅವನು ಗೊತ್ತು ಅಂದೆ. ಅವ್ನಿಗೆ ಏನಾಗಬೇಕು ಅಂದರು. ನಮ್ಮದು ಶಿವಮೊಗ್ಗ ಅಂದರೆ ಅವ್ರ ಸಂಬಂಧಿಕರು ನಾವು ಅಂದರು.
ಹಾಂ ಹಾಂ ಹಾಂ.
ಆದರೆ ಅವ್ರ ಮಾತೆಲ್ಲ ಶಿವಮೊಗ್ಗದ್ದಲ್ಲ, ಅದು ಕುಂದಾಪುರ ಮಂಗಳೂರು ಸೈಡ್ ಮಾತು.
ಹೌದಾ?
ಆದರೆ ಹೀಗೆಲ್ಲ ಮಾಡಿ ಕಣ್ಣು ಅವರು ಬೈಕಲ್ಲಿಟ್ಟಿದ್ದಾರೆ ಸ್ಲ್ಯಾಬ್ ಮನೆ ಹತ್ರ ಹೋಗಿದ್ದಾರೆ, ಕಪ್ಪಾಗೈತೆ ಎರಡು ತಿರಿ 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 ಮೊಬೈಲ್ ಟಾರ್ಚ್ ಇತ್ತು, ಅದ್ರಾಗ ಬಂದರು.
ಹಾಂ. ಓಹೋ.
ಕಡೆಗೆ ನಮ್ಮನೆಗೆ ಬಂದರು. ನಾವು ಇಲ್ಲಿಂದ ನಡ್ಕೊಂಡು ಸ್ಲ್ಯಾಬ್ ಮನೆಗೆ ಹೋದ್ವಿ. ನಮ್ಮಲ್ಲಿಗೆ ಅಲ್ಲಿಗೂ 2 ಕಿಲೋಮೀಟ್ರ್ ಆಗ್ತದೆ.
ಹಾಂ ಹಾಂ ಹಾಂ.
ಇಲ್ಲಿ ನಡ್ಕೊಂಡು ಹೋಗಿ ಕಡೆಗೆ ಅವ್ರಿಗೆ ಬೈಕ್ ಹಚ್ಚಿ ಕಡೆಗೆ ಅವರು ಅಲ್ಲಿ ಅಂಗನವಾಡಿ ಬಿಡ್ದಾಗ ಬಂದು ನನ್ನನ್ನು ತಂದು ಇಲ್ಲಿ ಬಿಟ್ಟು. ಹುಡುಗರು ಒಳ್ಳೆಯರಯ್ಯ.
ಹೌದು. ಈಗ ಹಂಗಾರೆ ಕಷ್ಟ ಅಲ್ಲ ಇಲ್ಲಿ ಇದ್ರಲ್ಲ.
ಇಲ್ಲಿಂದ ಹೋಗೋದು ಭಾಳ ಕಷ್ಟ ರೀ,
ಹ್ಞೂ. ಹಂಗಾರೆ ಅಲ್ಲಿಂದ
ಅಲ್ಲಿಗೂ ಭಾಳ ಲೇಟ್ ಆಗ್ಬಿಡುತ್ತೆ. ನೀವು ಅಲ್ಲಿ ಹೋದರೂ ಈಗ ಏನು ನೋಡೋಕೆ ಸಿಗುತ್ತೆ?
ನಾವು ಮತ್ತೆ ಮುಂದೋಯ್ತು. ಆಮೇಲೆ ಮತ್ತೆ ಪುನಃ ಅಲ್ಲಿ ಕೇಳಿ ಈ ಕಡೆ ಚೆಕ್ ಪೋಸ್ಟಿಂದ ಮುಂದೋಗಿತ್ತು, ಅಲ್ಲಿಂದ ಕೇಳಿ ಮತ್ತೆ ವಾಪಸ್ ಬಂದು.
ನಾಗುಡಿ ಚೆಕ್ ಪೋಸ್ಟಿಂದ ಬಂದು ಇಲ್ಲಿ ಅಂಗನವಾಡಿ ಇದೆಯಲ್ಲ, ಅಂಗನವಾಡಿಯಲ್ಲಿ ಆ ಮಣ್ಣು ರೋಡ್ ಹಿಂಗೆ ಒಪ್ಪಿದೆ.
ಹಾಂ, ಇಲ್ಲಿಂದ ಹಾಂ ಹಾಂ
ಒಪ್ಪಿನ ತಲೆಗೆ ಹೋದ್ಲೆ ಎಲ್ಲ ಕಡೆಗೂ ಲೆಫ್ಟಿಗೆ ಹೋಗ್ಬಿಡಿ, ರೈಟಿಗೆ ಎಲ್ಲೂ ಹೋಗ್ಬಿಡಿ.
ಹಾಂ ಹಾಂ
ಅಲ್ಲಿ ಒಪ್ಪಿನ ತಲೆಗೆ ಹೋದ್ಮೇಲೆ 1.5 ಕಿಲೋಮೀಟ್ರು ಲೆಫ್ಟಿಗೆ ಹೋದ್ರೆ ಅದು ರೈಟಿಗೆ ಪಕ್ಕದಲ್ಲಿ ಒಂದು ಸ್ಲ್ಯಾಬ್ ಮನೆ, ಅಡಿಕೆ ತೋಟ ಎಲ್ಲ ಐತೆ.
ಹಾಂ ಹಾಂ.
ಬೈಕ್ ಬಿಟ್ಟು.
ಸರಿ, ಮತ್ತೆ thanks.
ಆಯ್ತು.
ಸರಿ, ಇವತ್ತು
ಸರಿಯಾದ ದಾರಿ ಅಂದರೆ ಅಂಗನವಾಡಿಯಿಂದ ರೈಟಿಗೆ ಒಂದು ಮಣ್ಣು ರೋಡ್ ಹೋಗಿದೆ, ಅದರಲ್ಲಿ ಹೋಗಬೇಕಿತ್ತು.
ಓ, ಇದೇ ಮಣ್ಣು ರೋಡ್ ಹೇಳ್ತಾ ನೀನಾ?
ರೋಡೆಲ್ಲ ಮಳೆ ಬಿದ್ದು ಕಿತ್ತೋಗ್ಬಿಟ್ಟಿದೆ.
ಇದ್ರ ಹೊಯ್ದು ಮಾರಲ್ಲ, ಇದ್ರ ಹಾಫ್ ಕಾತ್ತ
ಇಲ್ಲೇ.
ಹಾಂ, ಅಲ್ಲಿ ಪಾಸ್ ಆತ್ತ ಕಣ. ಇದು ಯಾವ ಊರುಗಳು? ಉಫ್, ನೋಡ್ಬೋದು ಹೊಂಡೆಲ್ಲ ಎಷ್ಟು ದೊಡ್ಡದಿದೆ. ಅಲ್ಲ ಹತ್ಲ್ಯಾ, ಇಲ್ಲೇ ಇಡುವ.
ಇಲ್ಲಿಂದ ಮುಂದ್ಗಡೆ ಗಾಡಿ ಹೋಗೋದು ತುಂಬ ಕಷ್ಟ. ಇಲ್ಲೇ ಇಟ್ಬಿಟ್ಟು ಇಲ್ಲಿಂದ 1 ಕಿಲೋಮೀಟ್ರು ನಡ್ಕೊಂಡು ಹೋಗಬೇಕು.
ಇಲ್ಲ, ಹಂಗೆ ಪಾಸ್ ಮಾಡ್ತಿಲ್ಲ.
ಎಲ್ಲ
ಅಪ್ಪ ಮುಂದಪ್ಪ.
ಓ,
ಆಗ ಫಾಕ ಚಿಕ್ಕಮಗಳೂರು ಕಣಗಿತ್ತು.
ಅದು ಕೊಯ್ಲಕ್ಕ ಹೋದ್ರೆ.
ಹ್ಞೂ ರೋಡ್ ಇಸ್ತದ ಯಬ್ಬಿಯ.
ಇಲ್ಲ ಹಾಕ ಇಲ್ಲ, ಆಚಿಂದ ಇಲ್ಲೇ ಹಾಕಲ್ಲ, ಇಲ್ಲ ಇಲ್ಲೇ ಹಾಕಿಲ್ಲ.
ಇಲ್ಲಿ ಮೇಲೆ ಹತ್ತಿ ಹಾಬೋದು. ಎಲ್ಲ ಹಬ್ಬ ಮಾರೆ. ಹಾಂ
ಆ ಪಾಯಿಂಟಿಗೆ ಬೇಕಿತ್ತಾಗ ಬೇಡ, ನಾವು ಆ ಪಾಯಿಂಟಿಗೆ ಬೇಕಿತ್ತು.
ಹಾಂ ಹೌದಲ್ಲ, ಎಂತ ಮಾಡು
ಮೇಲ ಮೇಲ
ಬೇಡ, ಆಚೆ ಬದಿ ಹೊಯ್ಬೇಡ, ಆಚೆ ಬದಿ ಹೊಯ್ಬೇಡ, ಕಂಡ್ರೆ ಕೊಯ್ಕಲ್ಲ ಗಡ ಗಡ ಅಂತ.
ಸ್ವಲ್ಪ ಪುಸ್ತಕ ಜಾಸ್ತಿ.
ಬಾ ಹಿಂಗೆ ಬಾ, ಬರ ಕೋಲ್ ಹೋಗ್ತೀರ ಅಲ್ಗ. ಆಕಾಶಕ್ಕಿಂತ ಎತ್ತರ. ಅಯ್ಯಬ್ಬ ಸಾಕಾಯ್ತು. ಲೆಕ್ಕ ಚಪ್ಪಲಿ ನೀವು ನೋಡ್ಬೋದು, ತುತ್ತ ತುದಿಯನ್ನು ತಲುಪಿದ್ದೇವೆ. ಈ ಸ್ಥಳಕ್ಕೆ ambara gudda ಅಂತ ಯಾಕೆ ಕರೀತಾರಂದ್ರೆ, ನೀವು ಆ ಕಡೆ ನೋಡ್ಬೋದು, ಅಂಬರ ಅಂದರೆ ಬಾನು, ಮೋಡಗಳೇ ತುಂಬಿಕೊಂಡಿದೆ. ಎಷ್ಟು ಹೈಟಲ್ಲಿದ್ದೀವಿ ಅಂತ ನೋಡ್ಬೋದು. ಮೋಡ ಎಲ್ಲ ಗಾಳಿಗೆ ಹಾರ್ಕೊಂಡು ಆ ಕಡೆ ಹೋಗ್ತಾ ಇದೆ. ಮೇಲ್ಗಡೆ ಬಂದರೆ ಇಲ್ಲೊಂದು ದೇವಸ್ಥಾನವನ್ನು ನೋಡ್ಬೋದು. ಶ್ರೀ ಭಾರತಿ ಮಹಾಸ್ವಾಮಿಗಳ ಆಶೀರ್ವಾದ, ಶ್ರೀ ರಾಮಚಂದ್ರಪುರ ಮಠ ಅಂತ ಇದೆ. ದೊಡ್ಡ ದೀಪ ಇದೆ. ದೀಪದಲ್ಲೆಲ್ಲ ಮಳೆ ಬರ್ತಾ ಇದೆ ಅಲ್ಲ, ಹಂಗಾಗಿ ನೀರು ತುಂಬಿಟ್ಟಿದೆ. ಆ ಕಡೆ ಈ ಕಡೆ ಸುತ್ತ ನೋಡ್ಬೋದು. ಎಷ್ಟು ಚೆನ್ನಾಗಿದೆ ಪ್ಲೇಸು. ಸ್ವರ್ಗ ಅಂದರೆ ಹೀಗೆ ಇರುತ್ತೇನೋ ಅಲ್ವಾ? ಈ ಕಡೆನೂ ತೋರಿಸೋಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. kolluru ಘಾಟಿಲಿರುವ ambara gudda. ನಾವು ಅವಾಗ ಅಲ್ಲಿದ್ವಿ, ಅಲ್ಲಿಂದ ಕೆಳಗಡೆ ಇಳ್ಕೊಂಬಂದು ಈ ಕಡೆ ಒಂದು ಬೆಟ್ಟ ಇದೆ, ಅಲ್ಲಿಗೆ ಹೋಗ್ತಾ ಇದ್ವಿ. ಇಲ್ಲೊಂದು ದಾರಿ ಮಾಡಿರೋದು ಎಲ್ಲ ಅಂಬರ ಗುಡ್ಡನೇ ಏನೋ ಮರದ. ಅಲ್ಲಿ ತಿರುಗಿ ಇಲ್ಲಿ ತಿರುಗಿ ನನ್ನ ಕ್ಯಾಮರಾ ಬ್ಯಾಟ್ರಿ ಲೋ ಆಗಿತ್ತು. ಅಂದರೆ Insta360 camera battery low ಆಗಿತ್ತು. ಆದ್ದರಿಂದ ಮೊಬೈಲಲ್ಲೇ ವೀಡಿಯೋ ಮಾಡ್ತಾ ಇದ್ದೀನಿ. ಕ್ಲಾರಿಟಿ ಏನಾದರೂ ಹೆಚ್ಚು ಕಡಿಮೆ ಆದರೆ ದಯವಿಟ್ಟು ಕ್ಷಮಿಸಿ. ಬಟ್ ಇವಾಗಲೇ ಟೈಮು 5:30 ಹತ್ರ ಆಗಿದೆ. ಇನ್ನು ಇಳ್ಕೊಂಡು ಹೋಗೋಕ್ಕೆ 1.25 ಗಂಟೆ ಬೇಕು. ಹಾಗಾಗಿ ಕತ್ಲಾಗ್ಬಿಡುತ್ತೆ, ದಾರಿ ತಪ್ಪಿಯೋದ್ರೂ ಆಶ್ಚರ್ಯ ಇಲ್ಲ.
ನೀವೇನು ನೋಡ್ತಾ ಇದ್ದೀರಾ? ಇದು ಚಿಕ್ಕಮಂಗ್ಳೂರಲ್ಲ, ನಮ್ಮ kolluru ಘಾಟಿಲಿರೋ ambara gudda ಅಂತ. ನೋಡಿ ಹೇಗಿದೆ ಜಾಗ, ಸುತ್ತ ಬೆಟ್ಟ ಇದೆ. ಆ ಕಡೆ ನೋಡಿ, ತುಂಬ ಚೆನ್ನಾಗಿದೆ ಪ್ಲೇಸ್. ಇಲ್ಲಿಗೆಲ್ಲ ಮಳೆಗಾಲದಲ್ಲಿ ಟ್ರೆಕ್ಕಿಂಗ್ ಬರಬೇಕು, ಯಾಕಂದರೆ ಮೋಡಗಳೇ ತುಂಬಿಕೊಂಡಿರುತ್ತೆ. ಮೋಡಗಳು ತುಂಬಿಕೊಂಡಿರೋದ್ರಿಂದ ಇದಕ್ಕೆ ambara gudda ಅಂತ ಕರೀತಾರೆ. ನಾನು ಬಂದಿರೋದು ಆ ಗುಡ್ಡದಿಂದ. ತುತ್ತ ತುದಿಯನ್ನು ತಲುಪ್ತಾ ಇದ್ದೇವೆ. ಆ ಕಡೆ ನೋಡ್ಬೋದು ಎಷ್ಟು ಆಳ ಇದೆ ಅಂತ. ಆ ಕಡೆ ಏನಿದೆ ಅಂತಾನೆ ಕಾಣ್ತಾ ಇಲ್ಲ, ಯಾಕಂದ್ರೆ ಫುಲ್ ಮೋಡನೇ ತುಂಬ್ಕೊಂಡ್ಬಿಟ್ಟಿದೆ. ಮೊಬೈಲಲ್ಲಿ ವಿಡಿಯೋ ಮಾಡ್ತಿರೋದ್ರಿಂದ ವಾಯ್ಸ್ ಕ್ಲಾರಿಟಿ ಹೇಗೆ ಬರ್ತಿದೆಯೋ ನನಗೆ ಗೊತ್ತಿಲ್ಲ. ವಾ ನೋಡಿ ಎಷ್ಟು ಚೆನ್ನಾಗಿದೆ place. End of the peak. ಉಡ ಅಂತಾರಲ್ಲ, ಉಡ ನೋಡಿ ಮಗ, ಉಡ ಕಾಣ್
ಸ್ವಿಚ್ ಆಫ್ ಏನಿಂದ.
ಇರ್ಲಿ, ಅದು ಸ್ವಿಚ್ ಆಫ್ ಐತಿ. ಇದು ಉಡ ಮಲ್ಕೊಂಡಿದೆಯೋ ಏನೋ ಗೊತ್ತಿಲ್ಲ. ನೋಡಿದ್ರಲ್ಲ ಗುರುಗಳೇ, ಇದಿಷ್ಟು ambara guddada ಬಗ್ಗೆ. ಇನ್ನೂ ಅದ್ಭುತ ಸ್ಥಳಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ನನ್ನ ಮುಂದಿನ 10 ವಿಡಿಯೋಗಳಿಗೆ ಪ್ರೋತ್ಸಾಹ ನೀಡುತ್ತೆ ಅನ್ನೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಬಾಯ್.
ವಾಪಸ್ ಹೋಗೋಣ, ವಾಪಸ್ ಹೋಗೋಣ.